ಈ ದಿನದ ದೇವರ ವಾಕ್ಯ ಯೆಶಾಯ ನಲವತ್ನಾಲ್ಕು ಇಪ್ಪತ್ತೆರಡನೇ ವಚನ. ನಿನ್ನ ದ್ರೋಹಗಳನ್ನು ಮಂಜಿನಂತೆ ಪರಿಹರಿಸಿದ್ದೇನೆ, ನಿನ್ನ ಪಾಪಗಳನ್ನು ಮೋಡದಂತೆ ಹಾರಿಸಿದ್ದೇನೆ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಏನು ಹೇಳುತ್ತಿದ್ದಾರೆ ಗೊತ್ತಾ? ನೀವು ಅನೇಕ ವಿಧವಾಗಿ ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿರಬಹುದು. ಆ ಪಾಪಗಳು ಪದೇ ಪದೇ ನಿನ್ನ ಜ್ಞಾಪಕಕ್ಕೆ ಬಂದು ನಿನ್ನನ್ನು ಬಹಳವಾಗಿ ಕುಂದಿಸುತ್ತಾ ಇರಬಹುದು. ಈ ಪಾಪದಿಂದ ನಾನು ಹೇಗೆ ಹೊರಬರುವುದು? ಈ ಪಾಪದಿಂದ ನನ್ನನ್ನು ರಕ್ಷಿಸುವವರು ಯಾರು ಎಂಬುದಾಗಿ ನಿನ್ನ ಮನಸ್ಸಾಕ್ಷಿಯು ನಿನ್ನನ್ನು ಕುಂದಿಸುತ್ತಾ ಇದೆಯಾ? ಆಗಿದ್ದರೆ ದೇವರು ಹೇಳುತ್ತಿದ್ದಾರೆ, ನಿನ್ನ ಎಲ್ಲ ದ್ರೋಹಗಳನ್ನು ನಾನು ಮಂಜಿನಂತೆ ಪರಿಹರಿಸಿದ್ದೇನೆ. ಯಾವ ರೀತಿ ಮಂಜು ಬೆಳಗಿನ ಜಾವದಲ್ಲಿ ಸೂರ್ಯನ ಕಿರಣಗಳು ಅದರ ಮೇಲೆ ಬಂದಂತೆ ಆ ಮಂಜು ಕಾಣದಂತೆ ಹೋಗುತ್ತದೆ, ಅದೇ ರೀತಿಯಾಗಿ ನಿನ್ನ ಜೀವಿತವನ್ನು ನೀನು ದೇವರ ಕೈಗೆ ಒಪ್ಪಿಸಿಕೊಟ್ಟು ನೀನು ದೇವರ ಸನ್ನಿಧಾನದಲ್ಲಿ ನಿನ್ನ ದ್ರೋಹಗಳನ್ನೆಲ್ಲ ಒಪ್ಪಿಕೊಳ್ಳುವುದಾದರೆ ದೇವರ ರಕ್ತವು ನಿನ್ನ ಮೇಲೆ ಬರುವುದು. ಆಗ ನಿನ್ನ ಪಾಪಗಳು ಎಲ್ಲವೂ ಮರೆಯಾಗುತ್ತದೆ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ನಿನ್ನ ಎಲ್ಲ ಪಾಪಗಳನ್ನು, ನಿನ್ನ ಎಲ್ಲ ದ್ರೋಹಗಳನ್ನು ನಾನು ಮಂಜಿನಂತೆ ಕರಗಿಸಿ ಬಿಡುತ್ತೇನೆ. ನೀವು ಅನೇಕರು, ನಾನು ಈ ವಿಧವಾಗಿ ಪಾಪ ಮಾಡಿದ್ದೇನೆ, ನನ್ನ ಪಾಪಗಳು ಕಡು ಕೆಂಪಾಗಿವೆ, ಅವು ಬಹಳವಾಗಿ ನನ್ನನ್ನು ಚುಚ್ಚುತ್ತಾ ಇದೆ, ಪದೇ ಪದೇ ನಾನು ಪಾಪಿ ಪಾಪಿ ಎಂಬುದಾಗಿ ನನ್ನ ಮನಸ್ಸು ಕೊರಗುತ್ತಾ ಇದೆ ಎಂಬುದಾಗಿ ನೀನು ಚಿಂತೆಯಲ್ಲಿ ಇದ್ದೀಯಾ? ಆ ಸೈತಾನನು ಅನೇಕಾವರ್ತಿ ನಿಮ್ಮಲ್ಲಿ, ಅಯ್ಯೋ ನೀನು ಇಂಥ ಪಾಪ ಮಾಡಿದ್ದಿ, ದೇವರ ಸನ್ನಿಧಾನಕ್ಕೆ ಹೋಗಲು ನೀನು ಯೋಗ್ಯನಲ್ಲ, ದೇವರಲ್ಲಿ ಪ್ರಾರ್ಥಿಸಲು ನೀನು ಯೋಗ್ಯನಲ್ಲ, ನೀನು ಪಾಪಿ ಪಾಪಿ ಎಂಬುದಾಗಿ ಆತನು ನಿನ್ನನ್ನು ಪದೇ ಪದೇ ಜ್ಞಾಪಿಸುತ್ತಾ ಇದ್ದಾನ. ಸೈತಾನನ ಸ್ವರಕ್ಕೆ ಕಿವಿಗೊಡಬೇಡಿ. ನೀವು ಪಶ್ಚಾತ್ತಾಪ ಪಡಿ, ನಿಮ್ಮ ಪಾಪಗಳನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿ, ದೇವರನ್ನು ದೃಷ್ಟಿಸಿ. ಕಾಲ್ವಾರಿ ಶಿಲುಬೆಯಲ್ಲಿ ಆತನು ನಿನಗೋಸ್ಕರ, ನಿನ್ನ ಪಾಪಗಳಿಗಾಗಿ ಆತನು ತನ್ನ ದೇಹದಲ್ಲಿರುವಂಥ ಒಂದು ಹನಿ ರಕ್ತವನ್ನಾದರೂ ಇಟ್ಟುಕೊಳ್ಳದೆ ಸಂಪೂರ್ಣವಾಗಿ ಆತನು ತನ್ನ ರಕ್ತವನ್ನು ಸುರಿಸಿದ್ದಾನೆ. ಈ ಲೋಕದ ಜನರ ಪಾಪಕ್ಕಾಗಿ ತನ್ನ ರಕ್ತವನ್ನು ಸುರಿಸಿದ್ದಾನೆ. ನಮ್ಮ ಅಪರಾಧಗಳಿಗಾಗಿ ಆತನು ಜಜ್ಜಲ್ಪಟ್ಟನು. ಆತನು ಎಲ್ಲ ಬಾಧೆಯನ್ನು ಅನುಭವಿಸಿದನು, ಕೊರಡೆ ಏಟುಗಳನ್ನು ಹೊಡೆಸಿಕೊಂಡನು. ಈ ರೀತಿಯಲ್ಲಿ ನಾವು ಯೇಸು ಕ್ರಿಸ್ತರ ಶಿಲುಬೆಯ ಮರಣವನ್ನು ನೋಡಿದ್ದೇವಲ್ಲವೇ? ಎಂಥ ಘೋರ ಮರಣವನ್ನು ಆತನು ಅನುಭವಿಸಿದನು. ಏಕೆ ಗೊತ್ತಾ? ನಮ್ಮ ಪಾಪಗಳಿಗಾಗಿ. ಆದ್ದರಿಂದ ನಾವು ತಿರುಗಿ ತಿರುಗಿ ಪಾಪ ಮಾಡುವುದು ಬೇಡ. ನೀನು ತಿರುಗಿ ತಿರುಗಿ ಪಾಪ ಮಾಡುವುದು ಬೇಡ. ಅದು ತಪ್ಪು, ಹೀಗೆ ಮಾಡುವುದು ತಪ್ಪು ಎಂಬುದಾಗಿ ನಿನ್ನ ಮನಸ್ಸಾಕ್ಷಿ ಹೇಳುವಾಗ ಅದನ್ನು ಬಿಟ್ಟು ಬಿಡು.
ಇದು ಕೃಪಾಕಾಲವಾಗಿದೆ. ಈ ಸಮಯವನ್ನು ನೀನು ವ್ಯರ್ಥ ಮಾಡಿಕೊಳ್ಳದೆ ನಿನ್ನ ಜೀವಿತವನ್ನು ದೇವರ ಕೈಗೆ ಒಪ್ಪಿಸಿಕೊಡು. ಇನ್ನು ಎಷ್ಟರವರೆಗೆ ನೀನು ದೇವರನ್ನು ಕಾಯಿಸುತ್ತಿ? ನಿನ್ನ ಹೃದಯದಲ್ಲಿ ದೇವರಿಗೆ ಸ್ಥಾನ ಕೊಡು. ನೀನು ಹೇಳುತ್ತಿರಬಹುದು, ಇನ್ನು ನಾನು ಯೌವನ ಪ್ರಾಯದಲ್ಲಿ ಇದ್ದೇನೆ, ಹೀಗೆ ನಾನು ಲೋಕವನ್ನು ಅನುಭವಿಸಬೇಕು, ಲೋಕದ ಸ ಸಕಲ ಸಂತೋಷಗಳನ್ನು ನಾನು ಅನುಭವಿಸಬೇಕು ಎಂಬುದಾಗಿ ನೀನು ಯೋಚಿಸುತ್ತಿರಬಹುದು. ಆದರೆ ಹಿಂದೆ ಅಪಘಾತಗಳು ಸಂಭವಿಸಿದಾಗ ಮರಣವನ್ನು ಅನುಭವಿಸಿದರೆ ನಿನ್ನ ಪರಿಸ್ಥಿತಿ ಎಂಥ ಘೋರವಾಗಿದೆ ಒಂದು ಕ್ಷಣ ನೀನು ಯೋಚಿಸಿ ನೋಡು. ಆದ್ದರಿಂದ ಪ್ರಿಯರೇ, ನೀವು ಇರುವಂಥ ಸಮಯದಲ್ಲೇ ನಿಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಿ. ಬರುವಂಥ ದೇವರ ಬರೋಣದಲ್ಲಿ ನೀವು ಎತ್ತಲ್ಪಡಬೇಕಾದರೆ ನಿಮ್ಮ ಪಾಪಗಳನ್ನು ಈ ಸಮಯದಲ್ಲಿ ಒಪ್ಪಿಕೊಳ್ಳಿ. ಆತನಲ್ಲಿ ನೀವು ಹೃದಯಪೂರ್ವಕವಾಗಿ ಪ್ರಾರ್ಥಿಸುವಾಗ ಆತ ನಿಮ್ಮ ಎಲ್ಲ ಪಾಪಗಳನ್ನು ಯಾವ ರೀತಿ ಮಂಜು ಒಂದು ಕ್ಷಣದಲ್ಲಿ ಸೂರ್ಯನ ಕಿರಣಗಳು ಬರುವಾಗ ಮರೆಮಾಚಿ ಹೋಗುತ್ತದೋ ಅದೇ ರೀತಿಯಲ್ಲಿ ನಿಮ್ಮ ಪಾಪಗಳು ಯೇಸು ಕ್ರಿಸ್ತನ ರಕ್ತದಿಂದ ಅದು ಮರೆಮಾಚಿ ಹೋಗುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದ ನೀವು ಈ ಸಮಯದಲ್ಲಿ ದೇವರ ಹತ್ತಿರ ಒಪ್ಪಿಕೊಳ್ಳಿ, ದೇವರ ಹತ್ತಿರ ಪ್ರಾರ್ಥಿಸಿ, ದೇವರ ಸನ್ನಿಧಾನದಲ್ಲಿ ಗೋಳಾಡಿ ನಿಮ್ಮ ಪಾಪಗಳನ್ನು ಬಿಟ್ಟು ಬಿಡಿರಿ. ಹಾಗಿದ್ದರೆ ಈ ಸಮಯದಲ್ಲಿ ನಾವು ದೇವರಲ್ಲಿ ಪ್ರಾರ್ಥಿಸೋಣವೇ. ನಮ್ಮನ್ನು ಅತಿಶಯವಾಗಿ ಪ್ರೀತಿ ಮಾಡಿರುವಂಥ ನಮ್ಮ ತಂದೆ ಆಗಿರುವಂಥ ದೇವರೇ, ಅಪ್ಪ ತಂದೆಯೇ, ನಿನ್ನ ಕಲ್ವಾರಿ ಶಿಲುಬೆಯ ಮರಣಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ನಮಗಾಗಿ ಸ್ವಾಮಿ, ನಮ್ಮ ಪಾಪಗಳಿಗಾಗಿ, ನಮ್ಮ ಅಪರಾಧಗಳಿಗಾಗಿ ಸ್ವಾಮಿ ಕರ್ತನೆ, ನೀವು ಜಜ್ಜಲ್ಪಟ್ಟು, ನೀವು ಅಪ್ಪ ಕರ್ತನೆ ಎಲ್ಲ ಗಾಯವನ್ನು ಹೊಂದಿ ಸ್ವಾಮಿ ಕರ್ತನೆ, ಅಪ್ಪ ನಮಗಾಗಿ ಸ್ವಾಮಿ ನಿನ್ನ ರಕ್ತವನ್ನು ಸುರಿಸಿದ್ಯಲ್ಲಪ್ಪ. ನಿನ್ನ ಅಮೂಲ್ಯವಾದ ರಕ್ತಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಪ್ಪ ಕರ್ತನೆ. ಈ ಬೆಳಗಿನ ಜಾವದಲ್ಲಿ ರಾಜ, ಯಾರ್ಯಾರು ಸ್ವಾಮಿ ಕರ್ತನೆ ನಿಮ್ಮಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ ಅಪ್ಪ ಕರ್ತನೆ, ಅಂತ ಎಲ್ಲ ನಿನ್ನ ಮಕ್ಕಳ ಹೃದಯಗಳನ್ನು ನೀವು ತೊಳೆಯಿರಪ್ಪ. ಎಲ್ಲ ಪಾಪಗಳಿಂದ ಅವರನ್ನು ಬಿಡುಗಡೆ ಮಾಡ್ರಿ ಸ್ವಾಮಿ. ಎಂಥ ಘೋರ ಪಾಪವಾಗಿದ್ದರೂ ನಾನು ಅವೆಲ್ಲವುಗಳನ್ನು ತೆಗೆದು ನಿನ್ನನ್ನು ಶುದ್ಧಿಗೊಳಿಸುತ್ತೇನೆ ಎಂಬುದಾಗಿ ನೀವಪ್ಪ ಅವರಿಗೆ ಅಭಯಹಸ್ತವನ್ನು ಕೊಡ್ರಿ ಸ್ವಾಮಿ. ಅವರನ್ನು ಬಲಗೊಳಿಸಪ್ಪ, ಅವರನ್ನು ಪರಿಶುದ್ಧಗೊಳಿಸ್ರಿ ಸ್ವಾಮಿ. ನಿಮ್ಮ ಬರವಣದಲ್ಲಿ ಸ್ವಾಮಿ ಕರ್ತನೆ ಎಲ್ಲರೂ ಎತ್ತಲ್ಪಡ್ಲಿಕ್ಕಾಗುವಂತೆ ರಾಜ ನೀವಪ್ಪ ಕರ್ತನೆ ನಿನ್ನ ಮಕ್ಕಳನ್ನು ಸ್ವಾಮಿ ಕರ್ತನೆ ನಡೆಸಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ ಸ್ವಾಮಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.